ತುಂಬ ತುಂಬ ದಿನ ಆದಮೇಲೆ ನಾನು ಮತ್ತೆ ಪಾವಗಡ ಹೋಗ್ತಾ ಇದ್ದೀನಿ. ಆ ಪಾವಗಡದಲ್ಲಿ ಶನಿಮಹಾತ್ಮನ ದೇವಸ್ಥಾನ, ಆಮೇಲೆ ಈ ಬನಶಂಕರಮ್ಮನ ದೇವಸ್ಥಾನ ಎಲ್ಲ ನಾನು ರಿವ್ಯೂ ಮಾಡಬೇಕು ಅಂತ ಇದ್ದೀನಿ. ಬಟ್ ಶನಿಮಹಾತ್ಮನ ದೇವಸ್ಥಾನದಲ್ಲಿ ತುಂಬ ರಶ್ ಇರೋ ಕಾರಣ ಮತ್ತು ಅಲ್ಲಿನ ಕೆಲವು ರೂಲ್ಸು ರೆಗ್ಯುಲೇಷನ್ ನಾನು ಫಾಲೋ ಮಾಡಬೇಕಾಗುತ್ತೆ. ಫೋಟೋಗಳಾಗಲಿ ಯಾವ್ಯಾವ ತೆಗಿಯೋ ಹಾಗಿಲ್ಲ. ಆದರೂ ನನಗೆ ಎಷ್ಟಾಗುತ್ತೋ ಅದು ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಪಾವಗಡಕ್ಕೆ ಹೋಗೋಕಿನ್ನ ಮುಂಚೆ ನಮ್ಮ ಕಾರಲ್ಲಿ ಏರೆಲ್ಲ ಕರೆಕ್ಟಾಗಿ ಐತಾ ಅಂತ ತಿಳ್ಕೊಂಡು ನಾವು ಕಾರ್ನ ಮುಂದೆ ತೆಗಿಯೋದು ನಮ್ಮ ಅಭ್ಯಾಸ. ಆದ್ದರಿಂದ ಚೆಕ್ ಮಾಡಿಕೊಂಡು ಹೊಸಕೆರೆ ಹಾಗೂ ಮಿಡಿಗೇಶಿ ರೋಡಲ್ಲಿ ನಾವು ಪಾವಗಡನ ರೀಚ್ ಆದ್ವಿ. ರೀಚ್ ಆಗ್ತಿದ್ದಂಗೆ ನಮ್ಮ ಮುಂದೆ ಕಂಡಿದ್ದೆ ಪಾವಗಡ ಕೋಟೆ. ಕೋಟೆ ಮಾತ್ರ ತುಂಬ ಅದ್ಭುತವಾಗಿ ಕಾಣ್ತಾ ಇತ್ತು. ಹತ್ತೋಣ ಅಂತ ಅಂದ್ಕೊಂಡ್ವಿ, ಬಟ್ ಹುಡುಗರು ಇರಲಿಲ್ಲ, ನನಗೆ ಟೈಮು ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಪಾವಗಡ ಕೋಟೆನ ನೆಕ್ಸ್ಟ್ ಟೈಮ್ ನಾನು ನಿಮಗೆ ರಿವ್ಯೂ ಮಾಡ್ತೀನಿ. ಹಾಂ ಹಾಂ ಕೇಳಿ ಕೇಳಿ, ಕೋಟೆ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ನಿಮಗೆ. ಈ ಕೋಟೆಗೆ ಹತ್ತು ಹೆಬ್ಬಾಗಿಲುಗಳಿವೆ. ಹಾಗೆ ಟ್ರೆಕ್ಕಿಂಗಿಗೆ ಮಾತ್ರ ಏಳ್ ಮಾಡಿಸಿದ ಬೆಟ್ಟ ಅಥವಾ ಕೋಟೆ ಅಂತ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಶುಕ್ರವಾರ ಮತ್ತು ಮಂಗಳವಾರ ಎಲ್ಲರೂ ಬಂದು ನಿಂಬೆಹಣ್ಣಿನ ದೀಪನ ಹಚ್ಚಿ ಹೋಗ್ತಾರೆ. ತುಂಬ ರಶ್ ಇರುತ್ತೆ ದೇವಸ್ಥಾನ.
ಯಾಕೆ ಆ ಥರ ಹಚ್ತಾರೆ ಅಂತ ಅಂದರೆ, ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಜನಗಳಲ್ಲಿರೋ ನಂಬಿಕೆ. ಅದರಿಂದ ಪ್ರತಿ ಶುಕ್ರವಾರ ಕೂಡ ಇಲ್ಲಿ ನಿಂಬೆಹಣ್ಣಿನ ದೀಪನ ಹಚ್ತಾರೆ. ನಾವು ದೇವಸ್ಥಾನದ ಹತ್ರ ಹೋದಾಗ ದೇವ್ರನ್ನ ತೊಳಿತಾ ಇದ್ರು, ಅದರಿಂದ ಪೂಜೆ ಸ್ವಲ್ಪ ಲೇಟ್ ಆಯ್ತಷ್ಟೇ. ನಾವು ಈ ದೇವಸ್ಥಾನನ ಮುಗಿಸ್ಕೊಂಡು ನೆಕ್ಸ್ಟು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋದ್ವಿ. ಆ ಶನಿ ಮಹಾತ್ಮನ ದೇವಸ್ಥಾನ ಅಲ್ಲಿ ತುಂಬ ಫೇಮಸ್ ಅಂತ ಅಂದರು. ಪಾವಗಡ ಸುತ್ತಮುತ್ತ ಏಷ್ಯಾದಲ್ಲೇ ನಂಬರ್ ಒನ್ ಶನಿ ಮಹಾತ್ಮನ ದೇವಸ್ಥಾನ ಅಂತ ಹೇಳಿದ್ರು.
ಬನಶಂಕರಿ ಅಮ್ಮನವ್ರ ದೇವಸ್ಥಾನ ಮುಗಿಸ್ಕೊಂಡು ಪಾವಗಡದಲ್ಲಿ ಇನ್ನೊಂದೇನಪ್ಪ ಫೇಮಸ್ ಪ್ಲೇಸ್ ಅಂದರೆ ಇಲ್ಲಿರ್ತಕ್ಕಂಥ shani mahatma temple. ಅತಿ ಹೆಚ್ಚು ಭಕ್ತರು ಬಂದೋಗಂಥ ಟೆಂಪಲ್ ಇದು.
ಈ ಶನಿಮಹಾತ್ಮನ ದೇವಸ್ಥಾನದ ಗೋಪುರದಲ್ಲಿ ನಿರ್ಮಿತವಾಗಿರೋದು ಶೈವ ಹಾಗೂ ವೈಷ್ಣವ ಪಂಥದ ಬಹುವರ್ಣೀಯ ಮೂರ್ತಿಗಳನ್ನ ನಾವು ಅಲ್ಲಿ ಕಾಣ್ಬೋದು.
ಗೊತ್ತಿಲ್ಲ.
ನಾವು ಇವೆರಡು ಪ್ಲೇಸ್ನ ಪಾವಗಡದಲ್ಲಿ ನೋಡ್ಕೊಂಡು ಹೋಗೋಷ್ಟೊತ್ತಿಗೆ ಅಲ್ಲೇ ನೈಟ್ ಆಗೋಗಿತ್ತು. ಅಲ್ಲೇ ನಮ್ಮ ಅಜ್ಜಿ ಮನೇಲಿ ನಾವು ಸ್ಟೇ ಆಗಿದ್ವಿ. ನಾವು ಅವ್ರ ಊರಿಗೆ ಹೋಗ್ತಾ ಇದೀವಿ ಅಂತ ಅಜ್ಜಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ. ನಮಗೋಸ್ಕರ ಬಿಸಿ ಬಿಸಿ ರಸಗೋಲನ ಮಾಡಿತ್ತು ಅಜ್ಜಿ.
ಅಜ್ಜಿ ಊರಿಗೆ ಬಂದು ಬಿಸಿ ಬಿಸಿ ರಸಗೋಲ ಮಾಡಿಕೊಂಡು ತಿಂತಾ ಇದ್ದೀವಿ.
ನೀವು ನಿಮಗೋಸ್ಕರ ಬೆಳಗ್ಗೆ ಮೂವತ್ತು ನಿಮಿಷ ಟೈಮ್ ಕೊಟ್ಟರೆ ಇಡೀ ಅವತ್ತಿನ ದಿನನೇ ಫುಲ್ ಖುಷಿಯಾಗಿರ್ತೀರ. ನೀವು ಮಾರ್ನಿಂಗ್ ಎದ್ದು ಸ್ವಲ್ಪ ದೂರನಾದರೂ ನಡೆಯೋ ಅಭ್ಯಾಸ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಗಿಂಗೋ ಎಕ್ಸಸೈಸೋ ವ್ಯಾಯಾಮನೋ ಯಾವ್ದಾದ್ರು ಒಂದು ಅಭ್ಯಾಸ ಇಟ್ಕೊಳ್ಳಿ. ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿವೆಲ್ಲ.
ನಾವು ಪಾವಗಡದಲ್ಲಿ ಶನಿಮಹಾತ್ಮನ ದೇವಸ್ಥಾನ ಮತ್ತೆ ಬನಶಂಕರಿ ದೇವಸ್ಥಾನ ನೋಡ್ಕೊಂಡು ನೈಟ್ ಇಲ್ಲೇ ಸ್ಟೇ ಆದ್ವಿ. ಇವಾಗ ಮಾರ್ನಿಂಗ್ ಎದ್ದಿದೀವಿ. ಪಾವಗಡ ಫುಲ್ ಯಾವ ತರ ವ್ಯೂ ಇದೆ ನೋಡಿ. ಈ ಪಾವಗಡ ಸುತ್ತಮುತ್ತ ನೀವು ಯಾವುದೇ ಹಳ್ಳಿಗೆ ಹೋದ್ರೂ ಕುರಿ ಮೇಕೆ ಜಾಸ್ತಿ ಕಾಣಿಸ್ತವೆ.
ಅಜ್ಜಿ ತಾತನ ಮನೆಗೆ ಹೋಗಿ ನಂಗೆ ತುಂಬ ಖುಷಿ ಆಯಿತು. ಹಾಗೆಯೇ ಅಲ್ಲಿನ ವಾತಾವರಣ ಎಲ್ಲ ನನಗೆ ಒಂಥರ ತುಂಬ ಅಡ್ಜಸ್ಟ್ ಆಯಿತು. ಅವರು ಕೂಡ ಎಷ್ಟೋ ವರ್ಷಗಳಿಂದ ಕುರಿ ಹಾಗೂ ಮೇಕೆಗಳನ್ನ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಆ ಮೇಕೆ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಕಾಲ ಕಳೆದು ಮತ್ತು ಅಲ್ಲಿ ಎಲ್ಲರ ಜೊತೆನೂ ಕಾಲ ಕಳೆದಿದ್ದು ನನ್ನ ಮನಸ್ಸಿಗೆ ತುಂಬಾ ಅಂದರೆ ತುಂಬಾ ಖುಷಿ ಕೊಡ್ತು. ನೋಡಿ, ನಾವು ಬರೀ ಮನುಷ್ಯನಲ್ಲಿ ಭಾವನೆ ಇದೆ ಅಂತ ಹೇಳ್ತೀವಿ, ಆದರೆ ಪ್ರಾಣಿಗಳಲ್ಲಿ ಮನುಷ್ಯನಕಿಂತ ಹೆಚ್ಚಾಗಿ ಭಾವನೆ ಇರುತ್ತೆ. ಯಾಕಂತಂದರೆ
ಆ ಮೇಕೆ ನಮ್ಮ ಜೊತೆ ಅಷ್ಟು ಹಚ್ಕೊಂಡ್ಬಿಟ್ಟಿತ್ತು.
ಚೆನ್ನಾಗಿದ್ರೆ
ಯಾವ ಊರಪ್ಪ ನಿಮ್ದೆಲ್ಲ? ಹಾ, ಈ ಊರೇನಾ?
ಇವರೇ.
ಬ್ಯಾಡ್ನೂರಾ? ಬರ್ರ ಇಲ್ಲಿ. ಏನ್ ಸಮಾಚಾರ? ಬೆಳಗ್ಗೆ ಏನ್ ತಿನ್ರಿ?
ಹಾಂ,
ಬೆಳಗ್ಗೆ ಏನ್ ಊಟ ಮಾಡಿದ್ರಿ?
ಬೆಳಗ್ಗೆ ಇದು ಬೆಳಗ್ಗೆ ದೋಸೆ ತಿಂದೆ.
ನೀಟ ಮಾ ಹ್ಮ್ ಬಿಡ, ಹಿಂಗ ಅನ್ನೋ ಒಂದ್ಸರಿ ಬಾಡಿ ಬಿಡ್ರ ಅನ್ಕತಿ.
ಅದು ಹಾಂ ಮಾಮೂಲಿ ಬೆಳಗ್ಗೆ ದೋಸೆ ತಿಂದೆ.
ಹಾ,
ಇವಾಗ ಇದು ಉಪ್ಪಿಟ್ಟು ಮಾಡಿದ್ರು ಸ್ಕೂಲಲ್ಲಿ.
ಹೆಂಗೈತ್ ಊರು?
ಚೆನ್ನಾಗೈತಣ್ಣ, ಚೆನ್ನಾಗೈತಣ್ಣ, ಎಲ್ಲ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಜೋರ ಮಾತಾಡ್ರಪ್ಪ. ಹಾ, ಸ್ಕೂಲು ಸರಿನಪ್ಪ, ಆಯ್ತು.
ಇಲ್ಲೇ ಸುತ್ತಮುತ್ತ ಹಳ್ಳಿಗಳನ್ನ ನೋಡಕ್ಕೆ ಕಾರ್ನ ಬಿಟ್ಟು ಸೂಪರ್ ಎಕ್ಸೆಲ್ ಅಲ್ಲಿ ಹೋಗ್ತಾ ಇದೀವಿ ನೋಡಿ. ಓ ಹಳ್ಳಿ ಗಾಡಿ.
ಈ ಪಾವಗಡದ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.